ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ. ಸಮಸ್ತ ಮೇಷರಾಶಿ. ಮೇಷರಾಶಿಯಲ್ಲಿ ಜನನವಾಗಿರೋರ್ಗೆ ಏನೋ ಒಂದ್ ರೀತಿಯಾದಂತಹ ಭಾಗ್ಯೋದಯವಾಗುವಂತಹ ಕಾಲ ಅಂತ ಹೇಳ್ತೀವಲ್ಲ, ಅನಿರೀಕ್ಷಿತವಾಗಿ. ಯಾಕಂದ್ರೆ ಇವಾಗ ಸಾಡೆ ಸತಿ ಏನೋ ನಡೀತಾ ಇದೆ, ಭಯ ಅದು ಇದು ಸಣ್ಣ ಪುಟ್ಟ ಇರ್ತದೆ. ಆದ್ರೆ ರಾಶ್ಯಾಧಿಪತಿಯಾದಂತಹ ಕುಜ ಭಾಗ್ಯದಲ್ಲಿ ಸ್ಥಿತನಾಗಿದ್ದಾನೆ. ಆ ಕಾರಣದಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣುವಂಥದ್ದು, ಮಾನಸಿಕ ವಿಚಾರದಲ್ಲೂ ಸಹ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣುವಂತಹ ವಾರ ನಿಮ್ಮದಾಗಿರ್ತದೆ. ಇನ್ನ ದೈಹಿಕ ವಿಚಾರದಲ್ಲೂ ಸಹ ಆರೋಗ್ಯದಲ್ಲೂ ಸ್ವಲ್ಪ ವ್ಯತ್ಯಾಸ, ಏನೋ ನೆಗಡಿ ಕೆಮ್ಮು ಎಲ್ಲ ಇತ್ತು, ಸ್ವಲ್ಪ ಕವರ್ ಆಗಿದೆ, ಈಗೆಲ್ಲ ಚೆನ್ನಾಗಿದ್ದೀನಿ ಅನ್ನುವಂತಹ ವಾರವನ್ನು ಸಹ ನೀವು ಕಾಣಬಹುದು. ಒಂದು ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಂದ್ ರೀತಿಯಂತ ಸಮಾಧಾನವಾದಂತಹ ವಾರ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿಯನ್ನು ಅನುಭವಿಸ್ಬೇಕಾಗತ್ತೆ. ಆ ಕಾರಣದಿಂದ ಬಾಲಗೋಪಾಲನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಸೋಮವಾರ, ಮಂಗಳವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನನವಾಗಿರೋರಿಗೆ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ, ಮಾನಸಿಕವಾಗೂ ಸಹ ಸುಧಾರಣೆಯನ್ನು ಕಾಣ್ತೀರಾ. ಮೂರನೇ ವ್ಯಕ್ತಿಗಳಿಂದ ಸಣ್ಣ ಪುಟ್ಟ ಮಾತಿನಿಂದ ನಿಷ್ಠೂರ ಆಗುವಂತ ಸಾಧ್ಯತೆಗಳಿರ್ತದೆ. ಈ ವಾರ ಯಾರತ್ರನಾದ್ರೂ ಸ್ವಲ್ಪ ಮಾತಾಡ್ಬೇಕಾದ್ರೆ ಯೋಚಿಸಿ ಮಾತನಾಡಿದ್ರೆ ತುಂಬಾ ಒಳ್ಳೇದು. ಅದನ್ನ ಹೊರತುಪಡಿಸಿದ್ರೆ ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಏರಿಳಿತ, ಯಾವ ರೀತಿ ಏರಿಳಿತ ಅಂದ್ರೆ ಆತುರ ಸ್ವಭಾವ, 2-3 ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ ಕೆಲಸ, ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವಂತ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಸ್ವಲ್ಪ ಸಮಾಧಾನದಿಂದ ಸಮಚಿತ್ತದಿಂದ ನಿಮ್ಮ ಒಂದು ಕೆಲಸ ಕಾರ್ಯವನ್ನ ನಿರ್ವಹಿಸಿದ್ರೆ ತುಂಬಾ ಒಳ್ಳೇದಾಗತ್ತೆ. ಇದೇ ರೀತಿ ಇದ್ದಾಗ ಯಾವ ರೀತಿಯಾದಂತಹ ನಾವು ದೇವರ ಸ್ಮರಣೆ ಮಾಡ್ಬೇಕು ಅಂದ್ರೆ, ಖಂಡಿತವಾಗ್ಲೂ ನೀವು ಮಾಡ್ಬೇಕಾಗಿರುವಂತದ್ದು ದುರ್ಗಾ ಪರಮೇಶ್ವರಿ, ದಶಮ ಸ್ಥಾನದಲ್ಲಿರುವಂತಹ ರಾಹುವಿನ ಅಧಿದೇವತೆಯಾದಂತಹ ದುರ್ಗೆಯ ಒಂದು ಸ್ಮರಣೆ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಶುಕ್ರವಾರ, ಗುರುವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಜನನವಾಗಿರೋರಿಗೆ ತಿರುಗಾಟದಿಂದ ಸ್ವಲ್ಪ ಸಮಾಧಾನ. ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಂತಹ ಕುಜನು ಏನ್ ಮಾಡ್ತಾನೆ, ಅದನ್ನ ಕಳತ್ರ ಭಾವ ಅಂತ ಹೇಳ್ತೀವಿ, ಒಂದು ರೀತಿಯಾದಂತಹ ವ್ಯವಹಾರ ಭಾವ ಅಂತ ಹೇಳ್ತೀವಿ. ಆ ಕಾರಣದಿಂದ ವ್ಯವಹಾರ ಸ್ಥಳದಲ್ಲಿ ಕಂಡೀಷನ್ ಆಗಿದ್ರೆ ತುಂಬಾ ಒಳ್ಳೇದು. ಅಡ್ಡಗೋಡ ಮೇಲೆ ಏನಾದ್ರೂ ದೀಪ ಇಟ್ಟಂಗೆ ಏನಾದ್ರೂ ನಿಮ್ಮ ಭಾವನೆಗಳಾಗಿರ್ಬೋದು, ನಿಮ್ಮ ಚಿಂತನೆಗಳು ಮಾಡಿಸಿದ್ರೆ ಆದ್ರೆ ಖಂಡಿತ ಸ್ವಲ್ಪ ಕೆಲಸಗಾರಗಳಲ್ಲಿ ಅಡೆತಡೆಗಳಾಗುವಂತ ಸಾಧ್ಯತೆ ಇರ್ತದೆ.
ಇನ್ನ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣ್ತೀರಾ. ಅದೇ ರೀತಿ ಮಾನಸಿಕ ವಿಚಾರದಲ್ಲೂ ಸಹ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಮಕ್ಕಳ ಓದಿನ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಜೊತೆಗೆ ದಶಮ ಸ್ಥಾನದಲ್ಲಿ ಸ್ಥಿತನಾದಂತಹ ಕರ್ಮಾಧಿಪತಿಯಾದಂತಹ ಶನಿಯು ನಿಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾದ ಸಮಯಕ್ಕೆ ನಿರ್ವಹಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಾರಣದಿಂದ ಚಾಕುಚಕ್ಯತೆ, ಸ್ವಲ್ಪ ಬೇಗ ಎದ್ದೋಳುವಂಥದ್ದು, ಹೇಳಿ ಸ್ವಲ್ಪ ಕೆಲಸ ಕಾರ್ಯಗಳನ್ನ ಬೇಗ ಮುಗಿಸ್ಕೊಂಡ್ರೆ ಎಲ್ಲ ವಿಚಾರದಲ್ಲೂ ಯಶಸ್ಸಿನ ಹಾದಿ ಕಟ್ಟಿಟ್ಟ ಬುತ್ತಿ. ಹೀಗಿದ್ದಾಗ ನಾವು ಯಾವ ದೇವರ ಒಂದು ಸ್ಮರಣೆ ಮಾಡ್ಬೇಕು ಅಂದ್ರೆ ಗುರುಗಳ ಸ್ಮರಣೆ ಜೊತೆಗೆ ಹನುಮಂತನ ಸ್ಮರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಗುರುವಾರ, ಶನಿವಾರ ಹಾಗೂ ಭಾನುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕ ರಾಶಿಯಲ್ಲಿ ಜನನವಾಗಿರುವವರಿಗೆ ಉತ್ತರೋತ್ತರ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಯಾವುದೋ ಕಳ್ಕೊಂಡಿರೋದು ಸ್ವಲ್ಪ ಪಡ್ಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಮಾನಸಿಕ ವಿಚಾರದಲ್ಲೂ ಸಹ ಸುಧಾರಣೆಯನ್ನು ಕಾಣ್ತೀರಾ. ಏನೋ ಒಂದು ಗೊತ್ತಿಲ್ಲದೆ ಅನಿರೀಕ್ಷಿತವಾಗಿ ಎಲ್ಲ ಕೆಲಸ ಕಾರ್ಯಗಳು ಸಾದಾ ಸೀದಾವಾಗಿ ನಡೀತಾ ಇದೆಯಲ್ಲ ಅನ್ನೋ ಒಂದು ಭಾವನೆಗಳು ಬರುವಂತದ್ದು, ಸ್ವಲ್ಪ ಮಟ್ಟಿಗೆ ನಿದ್ರಾಹೀನತೆ, ಸರಿಯಾಗಿ ನಿದ್ರೆ ಬರದೇ ಇರುವಂತದ್ದು, ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಾ. ಭಾಗ್ಯವನ್ನು ಒಂದ್ ರೀತಿಯಾದಂತಹ ಅನಿರೀಕ್ಷಿತವಾಗಿ ಭಾಗ್ಯವನ್ನು ಸಹ ನೀವು ನಿರೀಕ್ಷಿಸಬಹುದು. ಅಂದ್ರೆ ಗೊತ್ತಿರಲ್ಲ, ಯಾವ್ದೋ ಒಂದು ಹಣಕಾಸು ಏನೋ ಕಮಿಟ್ ಮಾಡ್ಕೊಂಡಿರ್ತೀರಾ, ಆ ಕಮಿಟ್ಮೆಂಟ್ ಸಹ ಸುಧಾರಣೆ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುವಂತಹ ವಾರ ಈ ವಾರವಾಗಿರ್ತದೆ. ಒಂದು ರೀತಿಯಾದಂತಹ 80% ನಿಮ್ಗೆ ಒಳ್ಳೆ ವಾರವನ್ನ ಖಂಡಿತ ಕಾಣ್ಬೋದು. ಏನಪ್ಪಾ ಯಾವ ರೀತಿಯಾದಂತಹ ದೈವ ಸ್ಮರಣೆ ಮಾಡ್ಬೇಕು ಅಂದ್ರೆ ಪಾರ್ವತಿ ಪರಮೇಶ್ವರರ ಒಂದು ಸ್ಮರಣೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಸೋಮವಾರ, ಮಂಗಳವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ, ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಪುನಃ ಪ್ರಾರಂಭವಾಗಿರೋದ್ರಿಂದ ಅಭಿವೃದ್ಧಿಯ ಹಾದಿ ಕಣ್ಮುಂದೆ ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಜೊತೆಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳು ಸ್ವಲ್ಪ ಏನೋ ನಿಧಾನ, ಅಷ್ಟಮ ಶನಿಯಿಂದ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇರ್ತದಲ್ಲ, ಅದು ಸಹ ಚುರುಕುತನವನ್ನು ಗೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ವ್ಯವಹಾರ ಸ್ಥಳಗಳಲ್ಲಿ ಜೊತೆಗೆ ವಿವಾಹಿತರಲ್ಲಿ ಗಂಡು ಹೆಣ್ಣು ಅಥವಾ ಮದುವೆ ಆಗಿರುವಂತಹ ಪತಿ ಪತ್ನಿಯಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂತ ಸಾಧ್ಯತೆ ಇರ್ತದೆ. ಚಿಂತೆ ಮಾಡುವಂಥದ್ದೇನಿಲ್ಲ, ಎಲ್ಲರ ಮನೆಯಲ್ಲೂ ಏನಾದ್ರೂ ಒಂದು ಇದ್ದೇ ಇರ್ತದೆ. ಅದೇ ರೀತಿ ನಿಮ್ಮ ಮನೆಯಲ್ಲೂ ಸ್ವಲ್ಪ ಈ ವಾರ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಆದರೆ ಅದರಿಂದ ದೂರ ಬರ್ತೀರಾ, ಉತ್ತರೋತ್ತರ ಅಭಿವೃದ್ಧಿನೂ ಕಾಣ್ತೀರಾ. ಕೆಲವು ದಿನಗಳು ಮಾತ್ರ ಅದಿರ್ತದೆ. ಇನ್ನು ಮಕ್ಕಳ ಓದಿನ ವಿಚಾರದಂತೂ ಸಂಪೂರ್ಣ ಶುಭಫಲಗಳನ್ನು ಕಾಣ್ತೀರಾ. ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಕಾಣ್ತೀರಾ, ಅದನ್ನು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದು. ಏನಪ್ಪಾ ಪರಿಹಾರ ರೂಪಕವಾಗಿ ಏನ್ ಮಾಡಿದ್ರೆ ಒಳ್ಳೇದು ಅಂದ್ರೆ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನಾರಸಿಂಹನ ಈ ರೀತಿಯಾದಂತಹ ದೇವರ ಒಂದು ಸ್ಮರಣೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಭಾನುವಾರ, ಸೋಮವಾರ ಹಾಗೂ ಮಂಗಳವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನನವಾಗಿರೋರು ದಶಮಲ್ಲಿ ಸಂಚಾರ ಮಾಡುವಂತಹ ಗುರುವು ಏನೋ ಒಂದು ರೀತಿಯಂತ ಕೆಲಸ ಕಾರ್ಯಗಳಲ್ಲಿ ಬೇರೆ ಬೇರೆ ಐಡಿಯಾ ಮಾಡುವಂಥದ್ದು, ಬೇರೆ ಏನೋ ಒಂದು ಕಮಿಟ್ಮೆಂಟ್ಗಳಿಗೆ ಪ್ರಯತ್ನ ಮಾಡಿಸಿ ಆ ಕಮಿಟ್ಮೆಂಟ್ ಅಲ್ಲಿ ಯಶಸ್ಸನ್ನು ಕಾಣುವಂಥದ್ದು, ಮಾನಸಿಕ ವಿಚಾರದಲ್ಲೂ ಸಹ ಸಂಪೂರ್ಣ ಶುಭಫಲಗಳನ್ನು ಕಾಣುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ದ್ವಂದ್ವ ಮನಸ್ಸು ಬೇಡ, ಯಾಕಂದ್ರೆ ಫರ್ಮ್ ಮೈಂಡ್ ಇಂದ ನೀವು ಏನೇ ಒಂದು ವ್ಯವಹಾರ ಮಾಡಿ ಖಂಡಿತ ಒಳ್ಳೇದಾಗುತ್ತೆ. ಈ ಕಂಪ್ಯಾರಿಸನ್ ಬೇಡ, ಬೇರೆಯವ್ರು ಹೋಲಿಕೆ ಮಾಡ್ಕೊಳ್ಳುವಂಥದ್ದು, ಅವ್ರು ಹಿಂಗೆ ಇವ್ರು ಹಿಂಗೆ, ನಾನು ಯಾಕೆ ಹಿಂಗೆ ಸ್ವಲ್ಪ ಕಮ್ಮಿ ಆಗೋಯ್ತಲ್ಲ ಬಿಸ್ನೆಸ್, ಈ ರೀತಿ ಬೇಡ. ಖಂಡಿತ ಉತ್ತರೋತ್ತರ ಅಭಿವೃದ್ಧಿ ಆಗುವಂತಹ ಸಂದರ್ಭದಲ್ಲಿ ನಾವು ಒಳ್ಳೆ ಒಂದು ಮನಸ್ಸು ಚಿಂತನೆಗಳಿಂದ ಜೀವನವನ್ನು ಮಾಡಿಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಅದೇ ರೀತಿ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇಡಬೇಕು. ಯಾಕೆಂದ್ರೆ ಸ್ವಲ್ಪ ಕೊಬ್ಬಿನ ಅಂಶವು ಹೆಚ್ಚಾಗುವಂತ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಸ್ವಲ್ಪ ಕೊಲೆಸ್ಟ್ರಾಲ್ ಐಟಮ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು. ಈ ರೀತಿ ಇದೆ. ಆ ಕಾರಣದಿಂದ ನೀವು ಧನ್ವಂತರಿಯ ಸ್ಮರಣೆ ಮಾಡಿ, ಕಾಲಭೈರವನ ಸ್ಮರಣೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಬುಧವಾರ ಹಾಗೂ ಶುಕ್ರವಾರ, ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ಜನನವಾಗಿರುವವ್ರಿಗೆ ಏನಪ್ಪಾ ಜಂಜಾಟ ಸಿಕ್ಕಾಬಟ್ಟೆ, ಯಾಕೋ ಏನೋ ಗೊತ್ತಿಲ್ಲ ಅನ್ನೋದ್ರಿಂದ ಸ್ವಲ್ಪ ಆಚೆ ಬರ್ತೀರಾ. ಅಂದ್ರೆ ಎಲ್ಲ ವಿಚಾರದಲ್ಲೂ ಸ್ವಲ್ಪ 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 ಬೆಳಕನ್ನು ಕಾಣುವಂತಹ ವಾರ ನಿಮ್ಮದಾಗಿರ್ತದೆ. ಹಣಕಾಸು ವಿಚಾರದಲ್ಲಿ ಪ್ರಮುಖವಾಗಿ ಸ್ವಲ್ಪ ಗೊಂದಲವನ್ನು ಉಂಟು ಮಾಡಿರ್ತದೆ ಈ ವಾರ. ಕಳೆದ ವಾರ, ಈ ವಾರ ಸಂಪೂರ್ಣ ಶುಭಫಲಗಳನ್ನ ನೀವು ಕಾಣ್ತೀರಾ. ಮಾನಸಿಕ ವಿಚಾರದಲ್ಲೂ ಸಹ ಸಂಪೂರ್ಣ ಶುಭಫಲವನ್ನು ಕಾಣ್ತಿಲ್ಲ. ಲವಲವಿಕೆ ಜೀವನವನ್ನು ಕಾಣುವಂಥದ್ದು, ಲಘು ದೂರ ಪ್ರಯಾಣ ಮಾಡುವಂಥದ್ದು, ದೈವ ದರ್ಶನ ಮಾಡುವಂಥದ್ದು, ಈ ರೀತಿಯಾದಂತಹ ಚೇಂಜಸ್ ಕಾಣುವಂತಹ ವಾರ ನಿಮ್ಮದಾಗಿರ್ತದೆ. ಆ ಕಾರಣದಿಂದ ನೀವು ಮಾಡ್ಬೇಕಾಗಿರುವಂತಹ ಪರಿಹಾರ ಯಾವುದಾದ್ರೂ ಹೆಣ್ಣು ದೇವರ ಒಂದು ಸ್ಮರಣೆ ಮಾಡಿ, ಅಥವಾ ಪ್ರತಿನಿತ್ಯ ಮನೆಯಲ್ಲೇ ಕೂತ್ಕೊಂಡು ಓಂ ಹ್ರೀಂ ಧೂಮ್ ದುರ್ಗೆ ನಮಃ ಅನ್ನೋ ಒಂದು ಮಂತ್ರವನ್ನು ಪಠನೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಶುಕ್ರವಾರ, ಸೋಮವಾರ ಹಾಗೂ ಮಂಗಳವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರೋರ್ಗೆ ಗೊಂದಲದ ವಾತಾವರಣ, ಯಾಕೋ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಾ. ಆ ಕನ್ಫ್ಯೂಷನ್ ಫಸ್ಟ್ ಬಿಟ್ಬಿಡಿ. ಏನೋ ಒಂದ್ ಸೈಟ್ ತಗೋಬೇಕು, ಅಡ್ವಾನ್ಸ್ ಕೊಟ್ಬಿಟ್ಟಿರ್ತೀರಾ, ತಗೊಳ್ಳೋದು ಬೇಡವೋ, ಏನ್ ಮಾಡೋದು, ಆ 10,000ನೋ 20,000 ಎಷ್ಟೋ ಕೊಟ್ಟಿರ್ತಾರ, ಅಲ್ಲಿ ಗೊಂದಲ ಸ್ಟಾರ್ಟ್ ಆಗೋಗುದು. ಅದೇ ರೀತಿ ಬಿಸ್ನೆಸ್ ಅಲ್ಲೂ ಸಹ ಸ್ವಲ್ಪ ವ್ಯತ್ಯಾಸ ಕಾಣಿಸುವಂಥದ್ದು. ಯಾವ್ದೋ ಒಂದು ಆರ್ಡರ್ ಬರ್ತದೆ, ಆರ್ಡರ್ ತಗೊಂಡ್ಬಿಟ್ಟಿರ್ತೀರಾ, ಆಮೇಲೆ ನೋಡಿದ್ರೆ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ಅದು ಸ್ವಲ್ಪ ಜಾಸ್ತಿ ಆಗುವಂತ ಸಾಧ್ಯತೆಗಳಿರ್ತದೆ. ಅಂದ್ರೆ ನೀವು ಕೊಟೇಶನ್ ಕಮ್ಮಿ ಕೊಟ್ಟಿರ್ತೀರ, ನಿಮ್ಗೆ ಅದು ಜಾಸ್ತಿ ಬೀಳೋದು, ಇಂಥ ಒಂದು ಗೊಂದಲ ಆಗುವಂತ ಸಾಧ್ಯತೆ ಇರ್ತದೆ. ಸ್ವಲ್ಪ ಗಮನ ಹರಿಸಿದ್ರೆ ತುಂಬಾ ಒಳ್ಳೇದು. ಇದನ್ನು ಹೊರತುಪಡಿಸಿದ್ರೆ ಮಾನಸಿಕ ವಿಚಾರದಲ್ಲಾಗಿರ್ಬೋದು, ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಸಂಪೂರ್ಣ ಶುಭ ಫಲಗಳನ್ನ ನೀವು ಕಾಣ್ತೀರಾ. ಈ ಗೊಂದಲಕ್ಕೆ ದೂರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ವಿನಾಯಕನನ್ನ ಸ್ಮರಣೆ ಮಾಡಿ. ಖಂಡಿತ ದಿನನಿತ್ಯ ಓಂ ಗಂ ಗಣಪತಯೇ ನಮಃ ಅನ್ನೋ ಮಂತ್ರವನ್ನ ಪಠನೆ ಮಾಡ್ತಾ ಬಂದ್ರೆ ಆ ಗಣಪತಿ ಎಲ್ಲವನ್ನೂ ನಿರ್ವಿಘ್ನವಾಗಿ ಜರುಗಿಸ್ಕೊಡ್ತಾರೆ. ಅದೇ ರೀತಿ ಮಂಗಳವಾರ, ಶನಿವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಧನುಸ್ ರಾಶಿ. ಧನುರ್ರಾಶಿಯಲ್ಲಿ ಜನನವಾಗಿರುವವರಿಗೆ ಸಪ್ತಮ ಸ್ಥಾನದಲ್ಲಿ ರಾಶ್ಯಾಧಿಪತಿಯಾದಂತಹ ಗುರು ಸ್ಥಿತನಾಗಿದ್ದಾನೆ. ಚತುರ್ಥದಲ್ಲಿ ಸ್ಥಿತನಾದಂತಹ ಶನಿ ಮಹಾತ್ಮ ಸುಖಸ್ಥಾನವನ್ನು ಅಂತನಾಗಿರ್ತಾನೆ. ಏನಪ್ಪಾ ಇಷ್ಟೆಲ್ಲ ವಿಚಾರಗಳಿದ್ದಾಗ ಏನ್ ಹೇಳುತ್ತೆ ಅಂದ್ರೆ, ಮೂರನೇ ವ್ಯಕ್ತಿಗಳಿಂದ ನಿಮ್ಗೆ ಲಾಭವನ್ನು ಗಳಿಸುವಂಥದ್ದು, ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತ ಇದ್ರೂ ಸಹ ಚೇತರಿಕೆಯನ್ನು ಕಾಣುವಂಥದ್ದು, ಯಾವುದೋ ಅರಿಯರ್ಸ್ ಬರ್ಬೇಕಾಗಿತ್ತು ಹಣಕಾಸು ಖಂಡಿತ ನಿಮ್ ಕೈ ಸೇರುವಂಥದ್ದು, ಬಿಸ್ನೆಸ್ ಅಲ್ಲಿ ನಿಮ್ಗೆ ಗೊತ್ತಿಲ್ದೇನೆ ಯಾವುದೋ ಒಂದು ರೀತಿಯಾದಂತಹ ಚೇಂಜಸ್, ಯಾವ ರೀತಿ ಶುಭಕರವಾದಂತಹ ಚೇಂಜಸ್, ಯಾವ್ದೋ ಒಂದು ಕೊಟೇಶನ್ ಕೊಟ್ಟಿರ್ತಾರ, ಆ ಕೊಟೇಶನ್ ನಿಮ್ಗೆ ಖಂಡಿತವಾಗ್ಲೂ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅದು ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಯಾರೆಲ್ಲ ಪ್ರಿಂಟಿಂಗ್ ಅಂದ್ರೆ ಯಾರೆಲ್ಲ ಮುದ್ರಣ ವೃತ್ತಿಯಲ್ಲಿ ಇರ್ತಾರೋ ಅಂತವ್ರಿಗೆ ಅದ್ಭುತವಾದಂತಹ ವಾರ. ಯಾರೆಲ್ಲ ವೈದ್ಯಕೀಯ ರಂಗದಲ್ಲಿರ್ತಾರೋ ಅಂತವ್ರಿಗೂ ಸಹ ಅದ್ಭುತವಾದಂತಹ ವಾರ. ಯಾರೆಲ್ಲ ಮಾತಿನ ವಿಚಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರೋ, ಲಾಯರ್ ಆಗಿರ್ಬೋದು, ಪುರೋಹಿತರಾಗಿರ್ಬೋದು, ಜ್ಯೋತಿಷ ಆಗಿರ್ಬೋದು, ಇಂಥವ್ರಿಗೆಲ್ಲ ಅದ್ಭುತವಾದಂತಹ ವಾರವನ್ನ ಖಂಡಿತ ನೀವು ಕಾಣುವಂತಹ ವಾರವಾಗಿರುತ್ತದೆ. ಸರಿ, ಎಲ್ಲ ವಿಚಾರದಲ್ಲೂ ಸಂಪೂರ್ಣ ಶುಭಫಲ ಇದೆ ಅಂದಾಗ ಯಾವುದೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ. ಏನಪ್ಪಾ ಮಾಡಬೇಕು ಅಂದಾಗ ಸಾಕ್ಷಾತ್ ಕಾಲಭೈರವನ ಒಂದು ಸ್ಮರಣೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಜೊತೆಗೆ ಗುರುವಾರ, ಶುಕ್ರವಾರ, ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಜನನಾಗಿರೋರಿಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಆದ್ರೂ ಸಹ ಸಮಾಧಾನವನ್ನು ಕೊಡುವಂತಹ ವಾರ, ಕಮಿಟ್ಮೆಂಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳುವಂತಹ ವಾರ. ಯಾವುದೋ ಒಂದು ಕೆಲಸವನ್ನ ನೀವು ಮಾಡಬೇಕು ಅಂದ್ಕೊಂಡಿರ್ತೀರಾ, ಆ ಕೆಲಸ ಈ ವಾರದಲ್ಲೇ ಮುಗಿಸ್ಕೊಂಡ್ಬಿಡ್ಬೇಕು, ಮುಗಿಸಿದ್ರೆ ಸ್ವಲ್ಪ ಹಣ ಬರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಾರ ಸ್ವಲ್ಪ ಬೇಗ ಬೇಗ ಕೆಲಸ ಕಾರ್ಯಗಳು ನಿರ್ವಹಿಸಿದ್ರೆ ಸಂಪೂರ್ಣ ಶುಭಫಲಗಳನ್ನ ಕಾಣ್ತೀರಾ. ಜೊತೆಗೆ ದೂರ ಪ್ರಯಾಣದಿಂದ ಲಾಭವನ್ನು ಗಳಿಸುವಂಥದ್ದು, ಯಾವುದೋ ಒಂದು ಬೇರೆ ಎಲ್ಲೋ ಹೋಗಿದ್ದೆ ಯಾವುದೋ ರಿಯಲ್ ಎಸ್ಟೇಟ್ಗೋಸ್ಕರ, ಅಲ್ಲಿ ಸ್ವಲ್ಪ ಸಂಪಾದನೆ ಆಯ್ತು, ಅಥವಾ ಬೇರೆ ಯಾವುದೋ ಒಂದು ಊರಿಗೆ ಹೋಗಿದ್ದೆ ಅಲ್ಲಿ TA DA ಅಲ್ಲಿ ಸ್ವಲ್ಪ ಏನೋ ಮಿಕ್ತು ಅನ್ನೋದು. ಯಾರೆಲ್ಲ ಟ್ರಾವೆಲಿಂಗ್ ಏಜೆನ್ಸಿ ಆಗಿರ್ತಾರೋ ಅವ್ರಿಗಂತೂ ಅದ್ಭುತವಾದಂತಹ ವಾರವನ್ನ ಖಂಡಿತ ನೀವು ಕಾಣ್ಬೋದು. ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದ್ದನ್ನ ನಾವು ಸಂಪೂರ್ಣವಾಗಿ ಶುಭಫಲಗಳನ್ನ ಮಾಡ್ಬೇಕು. ಏನು ಮಾಡಿದ್ರೆ ಒಳ್ಳೆಯದು ಅಂದಾಗ ಹೆಣ್ಣು ದೇವರ ಸ್ಮರಣೆ ಮಾಡಿ, ಜೊತೆಗೆ ಹನುಮಂತನ ಸ್ಮರಣೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಶನಿವಾರ, ಮಂಗಳವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಜನನಗರು ಪಂಚಮ ಸ್ಥಾನದಲ್ಲಿ ಸ್ಥಿತನಾದಂತಹ ಗುರುವು ಪುನರುತ್ಥಾನ ಮಾಡುವಂಥದ್ದು. ಅಂದ್ರೆ ಏನೋ ಒಂದು ಚಿಗುರು ಅಂದ್ರೆ ಫೀಲ್ ಆಗ್ಬಿಟ್ಟಿರ್ತೀರ, ಅಯ್ಯೋ ಏನ್ ನಡೀತಾನೆ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ, ಯಾವ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋ ಟೈಮ್ ಕರೆಕ್ಟ್ ಆಗಿ ಚಿಗುರೊಡೆಯುವಂತಹ ಸಂದರ್ಭ ಖಂಡಿತ ಬಂದಿದೆ. ನಿಮ್ಮ ಕೆಲಸ ಕಾರ್ಯಗಳು ಅದ್ಭುತವಾಗಿ ಜರುಗುವಂಥದ್ದು. ಹೊಸ ಕೆಲಸಕ್ಕೆ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ಆ ಅಪ್ಲಿಕೇಶನ್ ಅಲ್ಲಿ ನೀವು ಸಕ್ಸಸ್ ಕಾಣುವಂಥದ್ದು, ಹೊಸ ಇಂಟರ್ವ್ಯೂ ಅಲ್ಲಿ ನೀವು ಸಕ್ಸಸ್ ಕಾಣುವಂಥದ್ದು, ಹೊಸ ಬಿಸ್ನೆಸ್ ಏನೋ ಮಾಡ್ಬೇಕು ಅದ್ರಲ್ಲಿ ಆಗ್ತಾ ಇಲ್ಲ ಇದ್ರಲ್ಲಿ ಆಗ್ತಾ ಇಲ್ಲ ಅಂತ ಗೊಂದಲ ಮಾಡ್ಕೊಂಡಿರ್ತೀರಲ್ಲ, ಖಂಡಿತ ಯಾವುದೋ ಒಂದು ಬಂದು ನಿಮ್ಗೆ ಆ ಕೆಲಸದಲ್ಲಿ ನೀವು ಅನಿರೀಕ್ಷಿತವಾಗಿ ಸಂಪಾದನೆಯನ್ನು ಸಹ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ.
ಕುಟುಂಬದಲ್ಲೂ ಸಹ ಸ್ವಲ್ಪ ಮಾನಸಿಕವಾಗಿ ಕೊರತೆಗಳಿರೋದನ್ನ ಅದು ನಿರ್ಮೂಲನೆಯಾಗಿ ಸಂಪೂರ್ಣ ಶುಭಫಲಗಳನ್ನ ನೀವು ಕಾಣ್ತೀರಾ. ನೀವು ಮಾಡ್ಬೇಕಾಗಿರುವಂತದ್ದು ಹನುಮಂತ ಜೊತೆಗೆ ಗುರುಗಳ ಸ್ಮರಣೆ ಮಾಡ್ತಾ ಬಂದ್ರೆ ಸಂಪೂರ್ಣವಾದಂತಹ ಫಲವನ್ನ ನೀವು ಕಾಣಬಹುದು. ಜೊತೆಗೆ ಬುಧವಾರ, ಶುಕ್ರವಾರ, ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಜನನಾಗಿರೋರಿಗೆ ನೋಡಿ, ಚತುರ್ಥದಲ್ಲಿ ಗುರುವಿನ ಸಂಚಾರ ಪ್ರಾರಂಭವಾಗಿದೆ. ಅದು ಏನ್ ಹೇಳುತ್ತೆ ಅಂದ್ರೆ ಸುಖವನ್ನು ತೋರಿಸುವಂಥದ್ದು, ಏನೋ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸದಿಂದ ಆಚೆ ಬರುವಂಥದ್ದು, ಮಾನಸಿಕ ವಿಚಾರದಲ್ಲಿ ಸಂಪೂರ್ಣ ಶುಭಫಲಗಳನ್ನು ಕಾಣುವಂಥದ್ದು, ಹೊಸ ಕೆಲಸದಲ್ಲಿ ಒಳ್ಳೆ ಚೈತನ್ಯ ಮೂಡಿಸುವಂಥದ್ದು, ಯಾವುದೋ ಒಂದು ದೈವ ದರ್ಶನದಿಂದ ನಿಮ್ಗೆ ಸಮಾಧಾನ ಆಗುವಂಥದ್ದು, ಒಳ್ಳೆ ಪ್ರಶಂಸೆಗೆ ಒಳಗಾಗುವಂತಹ ವಾರ, ಯಾರೋ ನಾಲ್ಕು ಜನ ನಿಮ್ಗೆ ಗುರುತಿಸುವಂತಹ ವಾರ ನಿಮ್ಮದಾಗಿರ್ತದೆ. ಅದೇ ರೀತಿ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದರೂ ಸಹ ಸಂಪೂರ್ಣ ಶುಭಫಲಗಳನ್ನ ಕಾಣ್ತೀರಾ. ಗುರುಗಳು ಹಾಗೂ ಆ ಜೊತೆಗೆ ಹನುಮಂತನ ಸ್ಮರಣೆ ಮಾಡದ ಬನ್ನಿ, ತುಂಬಾ ಒಳ್ಳೇದಾಗುತ್ತೆ. ಗುರುವಾರ, ಶುಕ್ರವಾರ ಹಾಗೂ ಮಂಗಳವಾರ ಶುಭವಾರಗಳಾಗಿರುತ್ತದೆ ಅಂತ ಹೇಳ್ತಾ ಈ ವಾರದ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ. ಪ್ರಪಂಚದಲ್ಲಿರುವ ಪ್ರಾಣಿ ಪಕ್ಷಿ ಜೀವರಾಶಿ ಸಸ್ಯಚರ ಜಲಚರ ಎಲ್ಲರೂ ಚೆನ್ನಾಗ್ಲಿ ಅಂತ ಭಾವಿಸೋಣ. ಎಲ್ಲರೂ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.